ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳಿ. ಇವತ್ತು ನಮ್ಮ ಜೊತೆ ಡಾಕ್ಟರ್ CS Dwarakanath ಅವರು ಇರುವಂಥದ್ದು, ಹಿರಿಯ ವಕೀಲರು. ಏನು ಸಾಕಷ್ಟು ಚರ್ಚೆಯ ವಿಚಾರ ಆಗಿರುವಂತಹ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದಂಥ ಅಸಹಜ ಸಾವುಗಳ ಪ್ರಕರಣ ಸಂಬಂಧಪಟ್ಟಂತೆ SIT ತನಿಖೆಯನ್ನು ಮಾಡ್ತಾ ಇದೆ. ಅದಕ್ಕೆ ಮೂಲ ಕಾರಣಕರ್ತರು ಇವರು. ಯಾಕಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರನ್ನ ಭೇಟಿ ಮಾಡಿದಂಥ ನಿಯೋಗದ ಪ್ರಮುಖ ವ್ಯಕ್ತಿಯಾಗಿರುವಂಥವ್ರು. ಇವರ ನೇತೃತ್ವದಲ್ಲಿ ನಿಯೋಗ ಹೋಗಿ ಭೇಟಿ ಮಾಡಿದ ನಂತರ SIT ತನಿಖೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಟ್ಟಿರುವಂಥದ್ದು. ನಮ್ಮ ಜೊತೆ ದ್ವಾರಕಾನಾಥ್ ಅವರು ಇದ್ದಾರೆ. ಸರ್, ಈಗ SIT ತನಿಖೆ ಆಗ್ತಾ ಇದೆ, ಸರಿಯಾದ ಹಾದಿಯಲ್ಲಿ ಸಾಗ್ತಾ ಇದೆ ಅಂತ ಅನ್ಸುತ್ತಾ, ಅಥವಾ ನೀವು ಕೊಟ್ಟಿರುವಂಥ ದೂರಿಗೆ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಾ ಮನವಿಗೆ?
ಖಂಡಿತ ನಾವು ಮನವಿಯಲ್ಲೇ ಭಾಳ ಕ್ಲಿಯರಾಗಿ ಹೇಳಿದ್ದೀವಿ. SIT formation ಮಾಡಬೇಕು ಅಂತ ಕೂಡ ಹೇಳಿದ್ದೀವಿ. SIT formation ಮಾಡುವಂಥ ಸಂದರ್ಭದಲ್ಲಿ ಯಾವ್ಯಾವ ನಿಯಮಗಳನ್ನು ಪಾಲಿಸಬೇಕು ಅಂತ ಕೂಡ ನಾವು ಹೇಳಿದ್ವಿ. ಯಾಕಂದರೆ ವಕೀಲರು ಹೇಳೋದ್ರಿಂದಾಗಿ ಅದು ಸಾಧ್ಯ ಇದೆ. ಅದು ಅವೆಲ್ಲ ಮಾಡೋದ್ರಿಂದಾಗಿ ಮತ್ತು ಈಗ ಅದಕ್ಕೆ ಪೂರಕವಾಗಿ ಕೆಲಸಗಳು ನಡೀತಾ ಇರೋದ್ರಿಂದಾಗಿ SIT ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂತ ಅನಿಸುತ್ತೆ. ನಮ್ಮ ಮನವಿ ನಿಜವಾಗಲೂ ಕೂಡ ಅಲ್ಲಿ ಕೆಲಸ ಮಾಡಿದೆ ಅಂತ ಅನಿಸುತ್ತೆ.
ಇನ್ನೊಂದು, ಈ ತನಿಖೆ ಶುರುವಾದ ಬಳಿಕ ಒಂದು ಹೇಳಿಕೆಗಳು ಬರ್ತಾ ಇರೋದು, ಅಥವಾ ಅದು ನೀವು ಬಲಪಂಥೀರು ಅಂತ ಹೇಳ್ತಿರೋ, ಅಥವಾ ನಿಮ್ಮ ಹೇಳಿಕೆಗೆ ಸಂಬಂಧಪಟ್ಟಂತೆ ವಿರುದ್ಧವಾಗಿರೋ ಅಂತ ಹೇಳ್ತಿರೋ, ಒಂದು ಪಂಗಡ ಅಂತ ಹೇಳ್ತಿರೋ, ನೂರಾರು ಶವಗಳು ಸಿಕ್ಕಿದೆ, ನೂರಾರು ಶವಗಳು ಸಿಗುತ್ತೆ, ನೂರಾರು ಅಸಹಜ ಸಾವು ಆಗಿದೆ ಅಂತ ಹೇಳ್ತಾ ಇದ್ರು. ಈ 13 14 ಗುಂಡಿ ಆಗಿದಾಗ ಕೇವಲ 1-2 ಮಾತ್ರ ಸಿಕ್ಕಿರುವಂಥದ್ದು, ಇದು ಒಂದು ಷಡ್ಯಂತ್ರ ಅಂತ ಹೇಳಿರುವಂಥದ್ದು. ಇದಕ್ಕೇನು ಹೇಳ್ತೀರಿ ನೀವು?
ಇಲ್ಲ, ಇದು ಆರಂಭ ಅಷ್ಟೇ, ಅಂತ್ಯ ಅಲ್ಲ.
ಹಾಂ,
ಆರಂಭ. ಆಮೇಲೆ ಒಬ್ಬ ಮನುಷ್ಯನ ನೆನಪಿನ ಶಕ್ತಿ ಎಷ್ಟಿರುತ್ತೆ, ಅವನು 20 ವರ್ಷಗಳ ಹಿಂದ್ಗಡೆ ಅದನ್ನು ಇವುಗಳನ್ನೆಲ್ಲ ಹೂತಿರೋದು ಅಂತ ಹೇಳ್ತಾ ಇದ್ದಾನೆ ಅವ್ನು ಕ್ಲಿಯರಾಗಿ. 20 ವರ್ಷ ಆದಮೇಲೆ ಇದೇ ಜಾಗದಲ್ಲಿ ಹೂತೆ, ಇದೇ ಜಾಗದಲ್ಲಿ ಮಾಡಿದೆ ಅಂತ ಅನ್ಲಿಕ್ಕೆ ಅಲ್ಲಿನ ಭೂ ಪರಿವರ್ತನೆ ಆಗಿದೆ, ಅಲ್ಲಿ ಭೂಮಿಯ ಸ್ಥಿತಿಗತಿನೇ ಚೇಂಜ್ ಆಗಿದೆ, ಅಲ್ಲಿ ಕಾಡು ಬೆಳೆದಿದೆ, ಮರಗಳು ಬೆಳೆದಿದ್ದಾವೆ, ಬೆಟ್ಟಗುಡ್ಡ ಎಲ್ಲ ಏರುಪೇರಾಗಿದೆ ಮಳೆಯಿಂದಾಗಿ. ಇದೆಲ್ಲ ಆಗಿರೋದ್ರಿಂದಾಗಿ ಅಲ್ಲಿ ಇವ್ರಿಗೆ ಹೇಳಿದ ತಕ್ಷಣ ಸಿಕ್ಬಿಡುತ್ತೆ ಅನ್ನುವಂಥದ್ದು ಡೌಟು. ಆದರೆ ಸಿಗುವ ಎಲ್ಲ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ನನಗಂತೂ ಗ್ಯಾರಂಟಿ ಇದೆ. ಯಾಕಂತಂದರೆ ಈಗಾಗಲೇ ಸಿಗ್ತಾ ಇರುವಂಥದ್ದಂತೂ ಈಗಾಗಲೇ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಅಲ್ಲಿ ಇದು ಏನೋ ಮೂಳೆಗಳು ಮತ್ತು ಅಸ್ಥಿಪಂಜರಗಳು ಸಿಗುತ್ತೆ ಅಂತ ಹೇಳ್ಬಿಟ್ಟು ಯಾರು ನಿರೀಕ್ಷೆ ಮಾಡಿದ್ರ? ಅಲ್ಲಿ ಸಿಗ್ತಾ ಇದೆ ಅದನ್ನು ತೋರಿಸಿದ ಕಡೆ ಅಂತ ಹೇಳಿದ್ರೆ ಅಲ್ಲಿಗೆ ಮುಂದುವರೆದಂಗೆಲ್ಲ, ಇನ್ವೆಸ್ಟಿಗೇಷನ್ ಮುಂದುವರೆದಂಗೆಲ್ಲ ಇನ್ನೂ ಹೆಚ್ಚು ಹೆಚ್ಚು ಬಾಡಿಗಳು ಸಿಗುತ್ತೆ ಅಂತ ನಂಗೆ ನಂಬಿಕೆ ಇದೆ.
ಇದು ವ್ಯಾಪ್ತಿ ಇಷ್ಟೇ ಇದೆ ಅಥವಾ ತನಿಖೆಗೆ ಸಂಬಂಧಪಟ್ಟಂತೆ ಏನಾದರೂ ಕೂಡ ಒಂದು ಹೊಸ ಟೆಕ್ನಾಲಜಿ ಅಳವಡಿಸ್ಕೊಳ್ಬೇಕು, ಇವೆಲ್ಲವೂ ಕೂಡ ಒಂದಷ್ಟು ಚರ್ಚೆ ಆಗ್ತಾ ಉಂಟು. ನಿಮ್ಗೆ ಅನಿಸುತ್ತೆ ಸಂಬಂಧಪಟ್ಟಂಗೆ?
ಟೆಕ್ನಾಲಜಿ ಬಗ್ಗೆ ಈಗಾಗಲೇ ಭಾಳ ಜನ ಮಾತಾಡ್ತಾ ಇದ್ದಾರೆ. ಅಂತಂದರೆ ಅದನ್ನು ನಾವು ಅದನ್ನ ಎಕ್ಸ್ರೇ ರೀತಿಯಲ್ಲಿ ನೋಡಿ ಎಲ್ಲಿ ಯಾವ ಬಾಡಿ, ಯಾವ ಭೂಮಿಯಲ್ಲಿ ಎಷ್ಟು ಆಳದಲ್ಲಿ ಯಾವ ಎಷ್ಟು ಅಸ್ಥಿಪಂಜರ ಉಗಿದಿದ್ದಾರೆ ಅನ್ನುವಂಥದ್ದನ್ನು ಕಂಡುಹಿಡಿಬೋದು. ಈಗಿರುವಂಥ ಟೆಕ್ನಾಲಜಿ ಕಂಡುಹಿಡಿಬೋದು. ಬಹುಶಃ ಟೆಕ್ನಾಲಜಿನ ಇಲ್ಲಿ ಯೂಸ್ ಮಾಡಬೇಕಾದ್ರೆ ಅಪಾರವಾದಂತಹ ಆರ್ಥಿಕ ಸಂಪನ್ಮೂಲ ಬೇಕಾಗತ್ತೆ. ಅದನ್ನು ನನಗೆ ಗೊತ್ತಿರೋ ಪ್ರಕಾರ ಅದನ್ನು ಈಗಾಗಲೇ SIT ಸರ್ಕಾರದ ಮುಂದ್ಗಡೆ ಇಟ್ಟಿದೆ ಆ ಬೇಡಿಕೆನ. ಅದೇನಾದರೂ ಆಗಿದ್ದು ಅಂದರೆ ಭಾಳ ಸುಲಭವಾಗಿ ಬಾಡಿಗಳು ಸಿಗ್ತವೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಅಂದರೆ ಹೊಸ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ತನಿಖೆ ಮಾಡೋ ಸಂಬಂಧಪಟ್ಟಂತೆ SIT ಸರ್ಕಾರದ ಮುಂದೆ ಹೇಳಿದ್ದಾರೆ ಅಂತನಾ ಸರ್?
ಇಟ್ಟಿದ್ದಾರೆ ಅಂತೇಳ್ಬಿಟ್ಟು ನನಗೆ ಅನಧಿಕೃತವಾಗಿ ಗೊತ್ತಾಗಿದೆ. ಅಧಿಕೃತವಾಗಿ ನಾನೇನು ಹೇಳಲಿಕ್ಕೆ ಇಚ್ಛೆಪಡಲ್ಲ. ಅನಧಿಕೃತವಾಗಿ ಇದು ಕೇಳಿದ್ದಾರೆ ಅಂತ ಗೊತ್ತಾಗಿದೆ. ಬಹುಶಃ ಸರ್ಕಾರ ಒಪ್ಪಿಗೆ ಕೊಡ್ಬೋದು. ಒಪ್ಪಿಗೆ ಕೊಟ್ಟಿದ್ದು ಅಂತೇಳಿದ್ರೆ ಆ ಟೆಕ್ನಾಲಜಿನ ಯೂಸ್ ಮಾಡಿ ಭಾಳ ಬೇಗ ಕೆಲಸವನ್ನು ಇದನ್ನು ತನಿಖೆನ ಮುಗಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸರ್, ಒಂದು ಅಲ್ಲಿ ಕೇಳಿ ಬಂದಿರುವಂಥದ್ದು, ಈ ಹಿಂದೆ ಶವ ಹೂಳುವ ಸಂಬಂಧಪಟ್ಟಂತೆ ಯಾವುದು ಸ್ಮಶಾನ ಬೆರಿಯಲ್ ಗ್ರೌಂಡ್ಸ್ ಇರಲಿಲ್ಲ, ಸ್ಮಶಾನ ಇರಲಿಲ್ಲ. ಸೊ ಕೆಲವೊಂದು ಸೂಸೈಡ್ ಆದಂಥವನ್ನು ತಗೊಂಡು ಹೋಗಿ ಅಲ್ಲಿ ಹೂಳ್ತಾ ಇದ್ರು. ಸೊ ಅದಕ್ಕೆ ನೀವು ಈ ರೀತಿ ಕೊಲೆ ಆಗಿದೆ ಅನ್ನೋದನ್ನ ಯಾಕೆ ನೀವು ಈ ರೀತಿ ಬಿಂಬಿಸ್ತಾ ಇದ್ದೀರಾ, ಈ ರೀತಿ ಷಡ್ಯಂತ್ರ ಆಗ್ತಾ ಇದೆ ಅನ್ನೋಂಥದ್ದು ಒಂದು ಗುಂಪಿನ ವಾದ.
ಅಲ್ಲ, ಇಲ್ಲಿ ಬರೀ ಅಲ್ಲಿ ಸೂಸೈಡ್ ಮಾಡಿಕೊಂಡ್ರು ಅಂಥವ್ರದ್ದು ಕಂಪ್ಲೇಂಟು ಅನ್ನೋದು ಆಗಿದ್ದಿದ್ರೆ ಇದು ಇಷ್ಟು ದೊಡ್ಡ ಇಶ್ಯೂ ಆಗ್ತಾ ಇರಲಿಲ್ಲ. ಅಲ್ಲಿ ಮೇಜರಾಗಿ ನಾವು ನೋಡಬೇಕಾಗಿರೋದು ಒಂದು 5 ವರ್ಷಗಳಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳು ಅಲ್ಲಿಂದ ಮಿಸ್ಸಿಂಗ್ ಆಗಿದ್ದಾರೆ ಅನ್ನುವಂಥದ್ದು. ಸುಮಾರು ಉಗ್ರಪ್ಪ ಅವ್ರ ರಿಪೋರ್ಟ್ ಪ್ರಕಾರನೇ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಕೇವಲ 5 ವರ್ಷಗಳಲ್ಲಿ 467 ಹೆಣ್ಣುಮಕ್ಕಳು ಕಾಣೆಯಾಗಿದ್ದಾರೆ.
ಹೌದು.
ಅದು ಅಷ್ಟು ಜನ ಕಾಣೆ ಆದವರೆಲ್ಲರೂ ಕೂಡ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರ?
ಹ್ಞೂ.
ನಮಗೊಂದು ಇದು ಬೇಕಲ್ವ, ಒಂದು ಕಾಮನ್ ಸೆನ್ಸ್ ಬೇಕಲ್ವ? ಅವರೆಲ್ಲ ಆತ್ಮಹತ್ಯೆ ಮಾಡಿಕೊಂಡಿರೋ ಚಾನ್ಸಸ್ ಕಡಿಮೆ. ಅವ್ರು ಯಾವ್ಯಾವ ರೀತಿಯಲ್ಲಿ ಸತ್ಯರ ತಿಳ್ಕೋಬೇಕಲ್ವ? ಇಷ್ಟಕ್ಕೂ ಕೂಡ ಈ ಥರದ್ದೊಂದು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತಂದ್ರೆ ಯಾಕೆ ಇವ್ರಿಗೆ ಆತಂಕ ಆಗುತ್ತೆ? ಇವ್ರ ಮೇಲೆ ಅನುಮಾನ ಬರಲ್ವ ನಮಗೆ?
ಯಾಕೆ ಅದಕ್ಕೆ ಯಾಕೆ ಆಕ್ಷೇಪ ವ್ಯಕ್ತಪಡಿಸ್ಬೇಕು?
ಯಾಕೆ ಆಕ್ಷೇಪ ವ್ಯಕ್ತಪಡಿಸ್ಬೇಕು? ನಡೀಲಿ ಬಿಡ್ರಿ, ಅಲ್ಲಿ ನಡೆದಿದ್ರೆ ಯಾರು ತಪ್ಪು ಮಾಡಿದ್ರೆ ಅವರು ಶಿಕ್ಷೆ ಅನುಭವಿಸ್ತಾರೆ, ನಡೀಲಿ ಬಿಡ್ರಿ ಅಂತ ಹೇಳಬೇಕೇ ಹೊರತು ಅದನ್ನ ಸಮರ್ಥಿಸ್ಕೊಳ್ಳೋ ಮಟ್ಟಕ್ಕೆ ಯಾಕೆ ಹೋಗ್ತಾರೆ ಅಂತಂದರೆ ಅಲ್ಲೇನೋ ವೆಸ್ಟೆಡ್ ಇಂಟ್ರೆಸ್ಟ್ ಇದೆ ಅಂತ ಅರ್ಥ ಅಷ್ಟೆ.
ಸಾವಿರಾರು ಜನ ಬರ್ತಾರೆ ಭಕ್ತಾದಿಗಳು, ಮತ್ತು ನಾನಾ ರಾಜ್ಯಗಳಿಂದ ಎಲ್ಲ ಕೂಡ ಬರ್ತಾರೆ. ಸೊ ಬೇರೆ ಬೇರೆ ಕಾರಣಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಂಡಿರುವಂಥದ್ದು. ಸೊ ಇದನ್ನು ಯಾಕೆ ನೀವು ಇದಕ್ಕೆ ಲಿಂಕ್ ಮಾಡ್ತಾ ಇದ್ದೀರಾ ಅನ್ನುವಂಥ ಪ್ರಶ್ನೆ.
ಅಲ್ಲ, ಅಲ್ಲಿ ಬಂದು ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಪ್ರಮಾಣ ಕೂಡ ಸ್ವಲ್ಪ ಇರ್ಬೋದೇನೋ ಅನ್ನೋದು ಬಿಟ್ಟರೆ ಮಿಸ್ಸಿಂಗ್ ಹೆಂಗಾಗತ್ತೆ?
ಹ್ಞೂ
ಅಷ್ಟು ಜನ ಹೆಣ್ಮಕ್ಳು ಮಿಸ್ಸಿಂಗ್ ಹೆಂಗಾಗತ್ತೆ? ಅಷ್ಟು ಜನ ಭಿಕ್ಷುಕರಿಗೆ ಯಾಕೆ ಮಿಸ್ಸಿಂಗ್ ಆಗುತ್ತೆ ಅಲ್ಲಿ? ಭಿಕ್ಷುಕರು ಮಿಸ್ಸಿಂಗ್ ಆಗಿದೆ ಅಲ್ಲಿ.
ಹ್ಞೂ
ಕೇರಳದಿಂದ ಓದೋಕೆ ಬಂದಿರೋಂಥ ಹೆಣ್ಮಕ್ಳು ಮಿಸ್ಸಿಂಗ್ ಆಗಿದ್ದಾರೆ, ಮೆಡಿಕಲ್ ಕಾಲೇಜ್ ಮಕ್ಕಳು ಮಿಸ್ಸಿಂಗ್ ಆಗಿದ್ದಾರೆ, ನರ್ಸಿಂಗ್ ಕಾಲೇಜ್ ಮಕ್ಕಳು ಮಿಸ್ಸಿಂಗ್ ಆಗಿದ್ದಾರೆ. ಇವರೆಲ್ಲರೂ ಯಾಕೆ ಮಿಸ್ಸಿಂಗ್ ಆಗ್ತಾರೆ? ಆ ಮಿಸ್ಸಿಂಗ್ಗೂ ಇದಕ್ಕೂ ಏನೋ ಒಂದು ಲಿಂಕ್ ಇದೆ. ಆಮೇಲೆ ಅಲ್ಲಿ ಈಗ ತಾಯಂದರು ಯಾರು ಕುಟುಂಬದವರು, ಅಲ್ಲಿ ಮಿಸ್ಸಿಂಗ್ ಆದವರು ಕುಟುಂಬದವರು, ನಾವು ಕಂಪ್ಲೇಂಟ್ ಕೊಡೋಕೆ ಹೋದಾಗ ಕಂಪ್ಲೇಂಟ್ ತಗೊಳ್ಳಿಲ್ಲ ಅನ್ನುವಂಥ ಆಪಾದನೆ ಇದೆ. ಅದು ಒಬ್ಬರು ಇಬ್ಬರು ಹೇಳ್ತಾ ಇರ್ತಾರಲ್ಲ, ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ. ಅದು ಇಡೀ ಆ ಸ್ಟೇಷನಲ್ಲಿ ಒಂದು ವ್ಯವಸ್ಥಿತವಾದಂಥ ಒಂದು ಸಂಚಿದೆಯಾ, ಇದ್ರ ಮೇಲೆ ಕಂಪ್ಲೇಂಟ್ ನಾವು ರಿಸೀವ್ ಮಾಡ್ಕೋಬಾರ್ದು, ಎಲ್ಲಾದರೂ ಹೋಗಲಿ ಅನ್ನುವಂಥದ್ದು. ಈ ಪ್ರಶ್ನೆಗಳಿಗೆಲ್ಲ ಯಾರು ಉತ್ತರಿಸೋರು?
Only through investigation we have to know about this. ಅಲ್ಲಿ ಏನು ನಡೆದಿಲ್ಲ ಅಂದರೆ ನಡೆದಿಲ್ಲ ಬಿಡಿ, ಆಯಿತು ಬಿಡಿ. ಏನೋ ಒಂದು ಆರೋಪ ಆಯಿತು, ಆರೋಪದ ಪ್ರಕಾರ ನಡೆದಿಲ್ಲ ಅಂತಂದರೆ ನಡೆದಿಲ್ಲ ಅಂತ ಮುಗಿಸ್ಬಿಡ್ಬೋದು. ಅಲ್ಲಿ ಎವಿಡೆನ್ಸಸ್ ಇದೆ. ಯಾಕಂದರೆ 1983-85 ಇಂದಲೂ ಕೂಡ ಅದರ ಬಗ್ಗೆ ಅನೇಕ ಚರ್ಚೆಗಳು ನಡೀತಲೇ ಇದ್ದಾವೆ. ನಾನೇ ಲಂಕೇಶ್ ಪತ್ರಿಕೆ ರಿಪೋರ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ 1985 ಒಂದು ಲೇಖನವನ್ನು ಬರ್ತಿದ್ದೆ ಇದ್ರ ಬಗ್ಗೆ. ಧರ್ಮಸ್ಥಳದ ವೇದವಲ್ಲಿಯ ಕೊಲೆ ಮತ್ತು ರೇಪ್ ಪ್ರಕರಣ ಬರೆದಿದ್ದೆ.
ಆಗ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ
ಹೌದು, 83ರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ದಾಗಲೇ ಅಸೆಂಬ್ಲಿಯಲ್ಲಿ ಬಗ್ಗೆ ಇಶ್ಯೂ ಬಂದಿದೆ.
ಚರ್ಚೆ ಆಯ್ತು ಆ ಸಂದರ್ಭದ ಚರ್ಚೆ.
ವಸಂತ ಬಂಗೇರ ಆ ಇಶ್ಯೂನ ಎತ್ತಿದ್ದಾರೆ, ಚರ್ಚೆ ಆಗಿದೆ ಇದು. ಅಲ್ಲಿ ಹೆಂಗೆ ಮಿಸ್ ಆಯಿತು ಅಂತ ಹೇಳ್ಬಿಟ್ಟಿದೆ. ಅದು ಪ್ರೇಮಲತಾ ಪ್ರಕರಣ ಅಂತ ಕಾಣುತ್ತೆ. ಪ್ರೇಮಲತಾ ಪ್ರಕರಣದಲ್ಲಿ ಹೆಂಗಾಯಿತು ಅನ್ನೋದು ದೊಡ್ಡ ಇಶ್ಯೂ ಆಗಿದೆ. ಅಸೆಂಬ್ಲಿಯಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗಿದೆ. ಅದ್ರ ಬಗ್ಗೆ ಕೂಡ ಆಗಲೂ ಕೂಡ ಏನು ಮುಂದುವರೆದಿಲ್ಲ.
ಸುಮಾರು 40 ವರ್ಷ ಹಿಂದೆನೇ ಚರ್ಚೆ, 40 ವರ್ಷ ಹಿಂದೆನೇ ಚರ್ಚೆ ಆಗಿರುವಂಥದ್ದು.
ಅಲ್ಲಿಂದ ಆಚೆಗೆ, ಹೌದು, ಅಲ್ಲಿಂದ ಆಚೆಗೆ ಆಗಾಗ ಆ ಥರದ ಒಂದು ಕಂಪ್ಲೇಂಟ್ಗಳು ಬರ್ತಲೇ ಇದ್ವಲ್ಲ, ಅಲ್ಲಿ ಮಿಸ್ ಆದರು ಅಂತೇಳ್ಬಿಟ್ಟು. ಇದೀಗ ಇವ್ರದ್ದು ಯಾರೋ ಇನ್ನೊಬ್ಬ ಹೆಣ್ಣುಮಗಳು soujanya case, Soujanya ಕೇಸ್ಗಿಂತಲೂ ಹಿಂದೆನೇ ಇನ್ನೂ 4-5 ಕೇಸುಗಳು ಬರ್ತಾವಲ್ಲ, ಹೆಣ್ಮಕ್ಳು ಮಿಸ್ ಆಗಿರುವಂಥ ಕೇಸುಗಳು ಬರ್ತವೆ.
ಸೌಜನ್ಯನ
ಸೌಜನ್ಯ ಕೇಸು ಸ್ವಲ್ಪ ಹೆಚ್ಚು.
ಅನನ್ಯ ಭಟ್ಟು
ಅನನ್ಯ ಭಟ್ಟು, ಯಮುನಾ,
ವೇದವಲ್ಲಿ.
ವೇದವಲ್ಲಿ, ಪದ್ಮಲತಾ, ಇವರೆಲ್ಲರದು ಕೂಡ ಬರ್ತವೆ. ಇವೆಲ್ಲವೂ ಕೂಡ ಹಿಂಗಾಗ್ತವೆ. ಇನ್ನೂ ಅನೇಕ ಜನ ಹೆಣ್ಣುಮಕ್ಕಳು ಇವತ್ತು ಕೇರಳದಲ್ಲಿ ಒಂದು ಕಂಪ್ಲೇಂಟ್ ಲಾಡ್ಜ್ ಆಗಿದೆ. ಬೇರೆ ಬೇರೆಯವರು ಈ ಕಂಪ್ಲೇಂಟ್ಸ್ ಕೊಡೋಕೆ ಮುಂದಕ್ಕೆ ಬರ್ತಾ ಇದ್ದಾರೆ. ಅದರ ಅರ್ಥಗಳೇನು? ಅದನ್ನೆಲ್ಲವೂ ಇನ್ವೆಸ್ಟಿಗೇಟ್ ಮಾಡದೇ ಇದ್ದರೆ ಏನಾಗುತ್ತೆ? ಇವತ್ತು ನಡೆದಿರುವಂತಹ ಅನಾಹುತ ನರಮೇಧನ ನಾಳೆನೂ ಮುಂದುವರ್ಸ್ಕೊಂಡು ಹೋಗ್ಬೋದು. ಅದೆಲ್ಲೋ ಒಂದು ಕಡೆ ಸ್ಟಾಪ್ ಮಾಡಬೇಕಲ್ಲ, ಅದು ಮಾಡ್ತಾ ಇರೋರು ಯಾರು ಅನ್ನೋದು ಜನಗಳಿಗೆ ಗೊತ್ತಾಗಬೇಕಲ್ವಾ?
ಆಗಿನ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ವಿಧಾನಸಭೆಯ ಅಧಿವೇಶನ ಚರ್ಚೆ ಆಯಿತು. ಅದಾದ ನಂತರ ಅದರದ್ದು ಚರ್ಚೆ ಮುಂದುವರಿಲ್ಲ. ಅಂದರೆ ಚರ್ಚೆ ಅಂತಂದರೆ ಅದನ್ನೆಲ್ಲೂ ಕೂಡ ತಗೊಂಡಿಲ್ಲ ಯಾವುದು SIT.
ಅಲ್ಲಿಗೆ ಮುಗಿದೋಯ್ತು ಅದು. ಅದು ಅದು ಲಾಜಿಕಲ್ ಎಂಡ್ಗೆ ಹೋಗಲೇ ಇಲ್ಲ, ಅದು
ಬಹುಶಃ ಯಾವ ಮುಖ್ಯಮಂತ್ರಿ ಕೂಡ SIT ಮಾಡಿರಲಿಲ್ಲ. ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡಿರುವಂಥದ್ದು.
ಮಾಡಿರಲಿಲ್ಲ. ಈ ಮುಖ್ಯಮಂತ್ರಿಗಳಿಗೆ, ಈ ಮುಖ್ಯಮಂತ್ರಿ ಬರುವಷ್ಟಕ್ಕೆ ಸೌಜನ್ಯ ಕೇಸ್ ಹಾಕಿತ್ತು. ಸೌಜನ್ಯ ಕೇಸು ಭಾಳ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ದೊಡ್ಡ ಸಂಚಲನವನ್ನೇ ಮೂಡಿಸ್ತು. ಅದರ ಹಿನ್ನೆಲೆಯಲ್ಲಿ ಈಗ ಇವರೆಲ್ಲ ಬಂದಿದ್ದಾರೆ. ಅದು ಆತ ಸುಪ್ರೀಂ ಕೋರ್ಟ್ ಮುಂದ್ಗಡೆ ಹೋಗ್ಬಿಟ್ಟು ಹೇಳಿದ್ದಾನೆ, ನಾನು ತೋರಿಸ್ತೀನಿ ಅಂತೇಳ್ಬಿಟ್ಟು. ಅವನಿಗೇನಂತ ಇದಿತ್ತು, ಅವ್ರ ಮೇಲೆ ಏನೋ ಅಂತ ದ್ವೇಷ ಇತ್ತು ಅವನಿಗೆ, ಅವನು ಅದರಿಂದ ಲಾಭ ಏನು ಅವನಿಗೆ? ಏನೂ ಲಾಭ ಇಲ್ಲ ಅವನಿಗೇನು. ನಾಳೆ ದಿವಸ ಅವ್ನು ತೋರಿಸಿದ್ರು ಕೂಡ ನಾನು ಇದೆಲ್ಲ ಹೂತಿದ್ದೀನಿ, ಹೂತಿರೋದು ಕೂಡ ಅಫೆನ್ಸ್ ಅಲ್ವಾ, ಅದ್ರ ಮೇಲೆ ಅವನು ಜೈಲಿಗೆ ಹೋಗ್ತಾನೆ, ಜೈಲಿಗೆ ಹೋಗ್ಬೇಕಾಗ್ಬೋದು. ಇದೆಲ್ಲ ಗೊತ್ತಿದ್ಕೊಂಡೇ ಹೋಗಿದ್ದಾನೆ ಅಂತಂದರೆ ಅವನ್ನ ನಾವು ಹೆಂಗೆ ಅನುಮಾನದಿಂದ ನೋಡೋದು?
ಈ ಕ್ಷೇತ್ರಕ್ಕೆ ಅಪಪ್ರಚಾರ ಮಾಡುವ ನಿಟ್ಟಿನಲ್ಲಿ ಪಿತೂರಿ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅನ್ನುವಂಥ ಹೇಳಿಕೆಗಳಿಗೆ, ಅವರ ಒಂದು ಆರೋಪಕ್ಕೆ ನೀವೇನು ಹೇಳ್ತೀರಾ? ಆ ವ್ಯಕ್ತಿಗಳು ನಿಮಗೂ ಕೂಡ ಗೊತ್ತಿರುವಂಥದ್ದು.
ನೋಡಿ, ಕ್ಷೇತ್ರಕ್ಕೆ ಅಪಪ್ರಚಾರ ಅಲ್ಲ, ಕ್ಷೇತ್ರವನ್ನು ಶುದ್ಧೀಕರಿಸಬೇಕು. ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಆ ಅಪಪ್ರಚಾರ ತಪ್ಪು ಅನ್ನೋದನ್ನು ನಾವು ಪ್ರೂವ್ ಮಾಡಬೇಕು ಇವತ್ತು. ನಮ್ಮ ಮುಂದೆ ಇರುವಂಥ ಪ್ರಶ್ನೆ ಅದು. ಆ ಧರ್ಮಸ್ಥಳ ಕ್ಷೇತ್ರ ಭಾಳ ಪವಿತ್ರವಾದ ಕ್ಷೇತ್ರ. ಆ ಪವಿತ್ರವಾದ ಕ್ಷೇತ್ರಕ್ಕೆ ಇಂಥ ಕಳಂಕ ಇರಬಾರ್ದು. ಅದನ್ನು ಪ್ರೂವ್ ಮಾಡಬೇಕಾದ್ರೆ ಇನ್ವೆಸ್ಟಿಗೇಷನ್ ಆಗಬೇಕು. ಇನ್ವೆಸ್ಟಿಗೇಷನ್ ಆಗಿಬಿಟ್ರೆ ಅದು ಕ್ಷೇತ್ರ ಅದು ಹೆಂಗೆ ಕಳಂಕ ಆಗಿಬಿಡುತ್ತೆ?
ನಿಜ.
ಇನ್ವೆಸ್ಟಿಗೇಷನ್ ಆಗಿ ಸತ್ಯ ಗೊತ್ತಾದರೆ ಅಲ್ವಾ ಅದು ಕಳಂಕನೋ ಅಲ್ವೋ ಅಂತ ಗೊತ್ತಾಗೋದು.
ನೀವು ಕುಟುಂಬದವರು ಕೂಡ ಧರ್ಮಸ್ಥಳಕ್ಕೆ ನಂಬಿಕೆ ಇರುವಂಥ ಅನ್ಸುತ್ತೆ.
ನಮ್ಮ ಕುಟುಂಬದಲ್ಲಿ ನಮ್ಮಣ್ಣ ಪ್ರತಿ ತಿಂಗಳು 2 ರೂಪಾಯಿ ಹಾಲು ಮಾರಿ ಕೊಡ್ತಾಯಿದ್ರು.
ಓಕೆ.
ನಮ್ಮ ತಾಯಿ ಒಂದು ಹುಂಡಿನೇ ಇಟ್ಟಿದ್ರು. ಆ ಹುಂಡಿಯಲ್ಲಿ ನಮ್ಮ ಅಕ್ಕ ನಮ್ಮ ತಾಯಿ ಇಬ್ಬರು ಹುಂಡಿಗೆ ದುಡ್ಡು ಹಾಕಿ ತಗೊಂಡೋಗಿ ಧರ್ಮಸ್ಥಳಕ್ಕೆ ಕೊಡ್ತಾಯಿದ್ರು. ನನ್ನನ್ನು ಕರ್ಕೊಂಡು ಹೋಗಿದ್ದಾರೆ ಅನೇಕ ಸಲ ಧರ್ಮಸ್ಥಳಕ್ಕೆ.
ನೀವು ಅನೇಕ ಬಾರಿ ಹೋಗಿದ್ರಿ ಧರ್ಮಸ್ಥಳಕ್ಕೆ.
ಅನೇಕ ಸಲ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೀನಿ. ಒಂದು ನಂಬಿಕೆ, ಅಲ್ಲೊಂದು ಕಲ್ಲೆತ್ಕೊಂಡು ನನ್ನ ಜೋಬಲ್ಲಿ ಇಟ್ಕೊಂಡ್ರು ಕೂಡ ತೆಗೆದು ಬಿಸಾಕ್ತಾಯಿದ್ರು. ಯಾಕಂದರೆ ಅಲ್ಲಿಂದ ತರಬಾರ್ದೇನೋ ಅಂತೇಳ್ಬಿಟ್ಟು. ಅಂತಹ ಒಂದು ನಂಬಿಕೆ ಇದ್ದಂತಹ ಪ್ಲೇಸ್ಗೆ ಇವತ್ತು ಕಳಂಕ ಬಂದಿದೆ ಅಂತಂದರೆ ಆ ಕಳಂಕವನ್ನು ಸಮರ್ಥಿಸ್ಕೊಳ್ತಾ ಇದ್ದಾರೆ ಅಂದರೆ ನಾವೇನು ಹೇಳೋದು?
ಬೇರೆ ಕಡೆ ಎಲ್ಲೂ ಕೂಡ ಆಗೋದಿಲ್ಲ ಅನ್ನುವಂಥದ್ದು ಕೂಡ.
ಹೌದು ಹೌದು, ಅಲ್ಲಿ ಈಗ ಅನೇಕ ಧರ್ಮಕ್ಷೇತ್ರಗಳು ನಾವು ನೋಡ್ತಾ ಇದ್ವಿ. ಕರ್ನಾಟಕದಲ್ಲೇ ಉಡುಪಿ ಇದೆ, ಮೂಕಾಂಬಿಕೆಯ ನಮ್ಮ ಕೊಲ್ಲೂರಿದೆ, ಸುಮಾರು ಧರ್ಮಕ್ಷೇತ್ರಗಳು ನಾವು ನೋಡ್ತಾ ಇದ್ವಿ ಕರ್ನಾಟಕದಲ್ಲಿರುವಂಥ ಧರ್ಮಕ್ಷೇತ್ರಗಳು. ಅಲ್ಲೆಲ್ಲೂ ಇಲ್ಲ, ಇಲ್ಲೊಂದೇ ಕಡೆ ಯಾಕೆ ಅನುಮಾನ ಬರ್ತಾ ಇದೆ ಜನಗಳಿಗೆ? ಅದ್ರ ಬಗ್ಗೆ ಯಾಕೆ ಅನುಮಾನ ಬರಲಿಲ್ಲ? ಯಾಕೆ ಅದ್ರ ಬಗ್ಗೆ ಕಾಂಟ್ರವರ್ಸಿ ಇಲ್ಲ? ಅಲ್ಲಿ ಯಾಕೆ ಕಳೆದೋಗಿರುವಂತಹ ಇಷ್ಟೊಂದು ಜನ ಹೆಣ್ಣುಮಕ್ಳು ಕಳೆದೋಗಿರುವಂಥ ಕಂಪ್ಲೇಂಟ್ಗಳೆಲ್ಲ ಅಲ್ಲಿ ಬಾಡಿ ತೋರಿಸ್ತೀವಿ ಅಂತ ಯಾರು ಮುಂದೆ ಬರ್ತಿಲ್ಲ ಯಾಕೆ? ಬಾಡಿಗಳಿದ್ದರೆ ಇದೆಲ್ಲೂ ಕೂಡ ಪ್ರಶ್ನೆಗಳು ಬರ್ತವೆ.
ಆಗಲೇ ಉಗ್ರಪ್ಪರು ಮಾತಾಡ್ಸೋ ಸಂದರ್ಭದಲ್ಲಿ ಇದೇ ಪ್ರಶ್ನೆ ಎದುರಾಯಿತು. ಸೊ ಆವಾಗ ಅವರು ಸಮಿತಿ ಅಧ್ಯಕ್ಷ, ಅಂದರೆ ಏನು ಅತ್ಯಾಚಾರ ಮತ್ತು ದೌರ್ಜನ್ಯ ತಡೆ ಸಮಿತಿ ಅಧ್ಯಕ್ಷನಾಗಿದ್ದರು. ಬೆಳ್ತಂಗಡಿಗೆ ಹೋಗುವಂಥ ಸಂದರ್ಭದಲ್ಲಿ ಈ ಥರ ನೂರಾರು ಮಿಸ್ಸಿಂಗ್ ಅಂತ ಬಂದಾಗ ಯಾಕೆ ಇಲ್ಲೇ ಆಗ್ತಾ ಇದೆ, ತಿರುಪತಿ ಮತ್ತೊಂದು ಕಡೆ ಯಾಕೆ ಆಗ್ತಾ ಇಲ್ಲ ಅನ್ನೋದು ಕೂಡ ಪ್ರಶ್ನೆ ಎತ್ತಾಗಿದೆ ಅಂತ ಹೇಳ್ತಾರೆ.
ಕರೆಕ್ಟ್, ನಿಜನೇ ನಿಜನೇ. ಈಗ ಅನೇಕ ಕಡೆ ಅದ ಪ್ರಶ್ನೆಗಳನ್ನು ಎತ್ತಬೋದಾಗಿತ್ತು, ಆದರೆ ಎಲ್ಲೂ ಕೂಡ ಇಲ್ಲ. ಇದೊಂದೇ ಕಡೆ ಯಾಕೆ ಹಿಂಗಾಗ್ತಾ ಇದೆ? ಯಾಕೆ ಇಲ್ಲೇ ಆ ಥರದ ಇನ್ಸಿಡೆನ್ಸ್ಗಳಾಗ್ತಾ ಇದ್ದಾವೆ? ಆಮೇಲೆ ಐ ವಿಟ್ನೆಸ್ಗಳು ಭಾಳ ಜನ ಬರ್ತಾ ಇದ್ದಾರೆ. ಹೆಂಗೆ ಆ ಯಮುನಾನ ಮತ್ತು ಇವನ್ನ ನಾರಾಯಣನ ಹೆಂಗೆ ಕೊಂದರು, ಅವ್ರ ಮೇಲೆ ಇದು ತಲೆ ಮೇಲೆ ಇದು ಬಂಡೆ ಹಾಕಿ ಕೊಂದರು ಅನ್ನೋದು, ಈ ಪ್ರಶ್ನೆಗಳೆಲ್ಲ ಕೂಡ ಇದಾವಲ್ಲ. ಇವುಗಳೆಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಮಾಡಬೇಕಾಗತ್ತೆ, ಇದರ ಬಗ್ಗೆ ತಿಳ್ಕೋಬೇಕಾಗತ್ತೆ.
ನೀವು ಪ್ರಶ್ನೆ ಎತ್ತಿದ ಕೂಡಲೇ ಕೂಡ ಹಿಂದೂ ವಿರೋಧಿ, ಹಿಂದೂ ಸಂಸ್ಕೃತಿಯ ವಿರೋಧಿ, ಸೊ ಈ ಒಂದು ಹೇಳಿಕೆಗಳ ಆರೋಪ ಬರ್ತಾ ಇದ್ದಾರೆ.
ಅದು ಷಡ್ಯಂತ್ರ ಅಷ್ಟೇ. ಅದು ಬಹುಶಃ ಅವರು ಕೊಲೆಗಡಕರ ಪರವಾಗಿರುವಂಥವ್ರು ಮಾಡ್ತಾ ಇರುವಂತಹ ಪ್ರಶ್ನೆ.
ಓಕೆ.
ನಾನು ಕೊಳಗ ಅವ್ರನ್ನೂ ಕೂಡ ಇನ್ವೆಸ್ಟಿಗೇಟ್ ಮಾಡ್ಲಿಕ್ಕೆ ಹಾಕಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ.
ಅಂದರೆ ಯಾರ್ಯಾರು
ಯಾಕಂದರೆ ನಾವೀಗ ಆರೋಪಿಸ್ತಾ ಇದ್ದೇವೆ, ನಮ್ಮನ್ನು ಕೂಡ ಇನ್ವೆಸ್ಟಿಗೇಟ್ ಮಾಡಲಿ. ಯಾರ್ಯಾರು ಇವತ್ತು ಅದನ್ನು ಸಮರ್ಥಿಸ್ಕೊಳ್ತಾರೋ ಅವ್ರನ್ನೂ ಕೂಡ ಇನ್ವೆಸ್ಟಿಗೇಟ್ ಮಾಡಲಿ.
SIT ಮುಗಿದ ತನಿಖೆ ಮುಗಿದ ಬಳಿಕ ಹಲವಾರು ವರ್ಷಗಳಿಂದ, ಅಂದರೆ 40 ವರ್ಷಗಳಿಂದ ಚರ್ಚೆ ಆಗ್ತಾ ಇತ್ತು. ಆಗಲೇ ಕೂಡ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲೂ ಕೂಡ ಸದನದಲ್ಲಿ ಚರ್ಚೆ ಆಗಿರುವಂಥದ್ದು ವಿಧಾನಸಭೆ ಅಧಿವೇಶನದಲ್ಲಿ. ಆಗಲಿಂದ ಇಲ್ಲಿವರೆಗೆ ಚರ್ಚೆ ಕೂಡ ಒಂದು ಲಾಜಿಕ್ ಎಂಟಿಗೆ ಬಂದಿಲ್ಲ. ಈಗ SIT ತನಿಖೆ ಆಗಿರೋ ನಂತರ ಈ ಪರ ವಿರೋಧ ಅಂತೆ ಕಂತೆಗಳು ಅಂದರೆ ಪ್ರೂವ್ ಎಲ್ಲ ಇದೆಯಲ್ಲ, ಅದೆಲ್ಲ ಆದ ಬಳಿಕ ಈ ಚರ್ಚೆಯಲ್ಲೂ ಕೂಡ ಒಂದು ನಾಂದಿ ಬೀಳುತ್ತೆ ಅಥವಾ ಫಲಿಷ್ಠ ಬೀಳುತ್ತೆ ಅಂತ ಅನ್ಸುತ್ತಾ?
ಖಂಡಿತ ಖಂಡಿತ ಎಲ್ಲೋ ಒಂದು ಕಡೆ ಅದು ನಾವು ನ್ಯಾಚುರಲ್ ಜಸ್ಟಿಸ್ ಅಂತ ಕರಿತೀವಿ. ನ್ಯಾಚುರಲ್ ಜಸ್ಟಿಸ್ ಅಂತಂದರೆ ಸಾಮಾಜಿಕ ನ್ಯಾಯ ಯಾವ ರೀತಿಯಲ್ಲಿ ಬರುತ್ತೆ ಅಂತೇಳ್ಬಿಡ್ತದೆ. ಆ ಸಾಮಾಜಿಕ ನ್ಯಾಯ ಎಲ್ಲೋ ಒಂದು ಕಡೆ ಪಾಪಗಳಿಗೆ ಒಂದು ಎಂಡ್ ಆಗಬೇಕಲ್ವ? ಆ ಪಾಪಗಳು ಎಂದಿಗೂ ಮುಂದುವರ್ಕೊಂಡು ಹೋಗ್ಬೇಕಾಗಲ್ವ, ಹೋಗ್ಬಾರ್ದಲ್ವ? ಆ ಪಾಪಗಳನ್ನು ಎಂಡ್ ಮಾಡುವಂಥ ಸಂದರ್ಭದಲ್ಲಿ ಪಾಪಗಳು ಮಾಡಿದವ್ರ ಪರವಾಗಿ ಭಾಳ ಜನ ಮಾತಾಡ್ತಾರೆ. ಯಾಕಂದರೆ ಅವ್ರಿಗೆ ಅದರಿಂದ ಲಾಭಗಳಿದೆ. ಪಾಪದ ಪರವಾಗಿ ಮಾತಾಡೋರ್ಗೆ ಯಾವ ಲಾಭಗಳು ಇಲ್ಲ. ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಒಂದೇ ಒಂದು ಉದ್ದೇಶ ಇರುತ್ತೆ ಅಷ್ಟೇ.
ನಿಮಗೇನು ಬೆದರಿಕೆ ಸಂದೇಶಗಳು, ಕರೆಗಳನ್ನು ಬರ್ತಾ ಇದಾವೆ ಸರ್?
ಇಲ್ಲ, ನನಗೇನಿಲ್ಲ.
ಕರೆಗಳನ್ನೋಕ್ಕಿಂತ ಬೆದರಿಕೆ ಸಂದೇಶಗಳು ಅಥವಾ?
ನಾನು ಕಳೆದ 40 ವರ್ಷಗಳಿಂದ ಜರ್ನಲಿಸಮ್ ಮಾಡ್ತಲೇ ಇದ್ದೀನಿ.
ಹೌದು, ಅದು ವಕೀಲರು ಬೇರೆ ಆಗಿರುತ್ತದೆ.
ಈಗ ಗೌರಿ ಮರ್ಡರ್ ಕೇಸ್ ಇದರಲ್ಲೂ ಕೂಡ ನಂದು ಫಸ್ಟ್ ಹಿಟ್ ಲಿಸ್ಟಲ್ಲಿತ್ತು.
ಹೌದು, ಅಲ್ಲಿ ಈ SITಗೆ ನೀವು ಅಪೀಲ್ ಮಾಡೋದಂತಾರೆ ಅದು ಬಂದಿಲ್ಲ.
ಅದು ನಡ್ಕೊಂಡು ಹೋಗ್ತಾ ಇದೆ. ಅದು ಏನು ನನಗೆ ಇಲ್ಲ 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 ಇಲ್ಲ, ನನಗೇನು ಬೆದರಿಕೆ ಏನು ಬಂದಿಲ್ಲ ಇದು.
ಓಕೆ ಸರ್. ಸರ್, ಇದರಲ್ಲಿ ಏನಾದರೂ ಪ್ರಭಾವಿಗಳ ಷಡ್ಯಂತ್ರ ಅಂದರೆ ಮೀನ್ ಇನ್ಫ್ಲೂಯೆನ್ಸ್ ಆಗುವಂತಹ ಸಾಧ್ಯತೆ ಇದೆ ಅಂತ ಅನ್ಸುತ್ತಾ ನಿಮಗೆ?
ಇಲ್ಲಿ ಈಗ ನಾವು ಆ ಅಧಿಕಾರಿಗಳ ಪ್ರಾಮಾಣಿಕತೆ, ಅವರ ಹಿನ್ನೆಲೆ, ಅವರ ಟ್ರ್ಯಾಕ್ ರೆಕಾರ್ಡೆಲ್ಲ ನೋಡಿದಾಗ ಎಲ್ಲೂ ಕೂಡ ಇದಾಗತ್ತೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ನನಗೆ ಸಂಪೂರ್ಣವಾದಂಥ ನಂಬಿಕೆ ಅಂತೂ ಇದೆ SIT ಮೇಲೆ.
ಕೇವಲ 2 ಬಾಡಿಗಳು ಮಾತ್ರ ಸಿಕ್ಕಿರುವಂಥದ್ದು. ಇಷ್ಟರಲ್ಲಿ ನೀವು ಮಾಡಿರುವಂಥ ಆರೋಪ ಪ್ರೂವ್ ಆಗುತ್ತಾ? ವ್ಯತಿರಿಕ್ತವಾಗಿ ಇದೆ ಅನ್ನುವಂಥದ್ದು. ನೂರಾರು ಬಾಡಿಗಳಲ್ಲಿ ಕೇವಲ 2 ಬಾಡಿ ಸಿಕ್ಕಿರೋದಲ್ಲಿ.
ಎರಡು ಬಾಡೆ ಅಲ್ಲ, ನೂರಾರು ಬಾಡೆಗಳಲ್ಲಿ ಒಂದು ಬಾಡೆ ಸಿಕ್ಕಿದ್ರು ಕೂಡ ಸಾಕು, ಒಂದು ಮೂಳೆ ಸಿಕ್ಕಿದ್ರೂ ಸಾಕು, ಒಂದು ಕೂದಲು ಸಿಕ್ಕಿದ್ರು ಕೂಡ ಸಾಕು.
ಓಕೆ, ಯಾಕೆ ನೀವು ವಕೀಲರಾಗಿರುವಂಥ ಹಿನ್ನೆಲೆ ಪ್ರಶ್ನೆ ಬರ್ತಾರೆ. ಓಕೆ
DNA ಮೂಲಕ ಕಂಡುಹಿಡ್ತಾರೆ. ಅದಕ್ಕೆ ಟ್ರ್ಯಾಕ್ ಇದೆ. ಅದ್ರ ಜೊತೆಗೆ ಅಲ್ಲಿ ಇರುವಂತಹ ಕಂಪ್ಲೇಂಟ್ಸ್ ಇದಾವಲ್ಲ, ಅವು ಅನೇಕ ವಿಷಯಗಳನ್ನು ಮಾತಾಡ್ತವೆ. ಆ ಕಂಪ್ಲೇಂಟ್ಗಳನ್ನು ಮತ್ತೆ ರಿಓಪನ್ ಮಾಡಬೇಕಾಗತ್ತೆ. ರಿಓಪನ್ ಮಾಡಿದಾಗ ಅದು ಸತ್ಯ ಏನು ಅಂತ ಗೊತ್ತಾಗೋಕೆ ಶುರು.
ಓಕೆ, ಒಬ್ಬೊಬ್ಬರೇ ಕೂಡ ಬರ್ತಾ ಇರುವಂಥದ್ದು. ಮೊನ್ನೆ ಕೂಡ ಒಬ್ಬರು ಬಂದಿರುವಂಥದ್ದು,
ಖಂಡಿತ ಖಂಡಿತ. ಈಗ ಒಬ್ಬೊಬ್ಬರೇ ದಿನಕ್ಕೊಬ್ಬೊಬ್ಬರು ಧೈರ್ಯವಾಗಿ ಬರೋಕ್ಕೆ ಶುರು ಮಾಡಿದ್ದಾರೆ.
ಮುಂದೆ ಬರ್ಬೋದು ಇದೇ ರೀತಿ ಅನ್ಸುತ್ತಾ?
ಖಂಡಿತ ಬರ್ತಾರೆ, ಖಂಡಿತ ಬರ್ತಾರೆ, ಖಂಡಿತ.
ಮತ್ತೊಂದಷ್ಟು ಜನ ಬರ್ಬೋದು.
ನಮ್ಗೆ ಗೊತ್ತಿದ್ದಂಗೆ ಇಷ್ಟು ಜನ ಬರ್ತಾರೆ, ನಮ್ಗೆ ಗೊತ್ತಿಲ್ದಂಗೆ ಎಷ್ಟು ಜನ ಹೋಗಿ SITನ ಅಪ್ರೋಚ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ವಲ್ಲ. ಇನ್ನು ಸೀಕ್ರೆಟಾಗಿ ಮಾಡಿರ್ಬೋದು ಪಾಪ, ಭಾಳ ಜನ ಹೋಗ್ಬಿಟ್ಟು SITನ ಅಪ್ರೋಚ್ ಮಾಡಿರ್ಬೋದು.
ಹೌದು.
ಅದೆಲ್ಲವೂ ಇದ್ದೇ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.